ಆಫ್ರಿಕನ್ ಆನೆಯು ಆಫ್ರಿಕಾ ಖಂಡದ 37 ರಾಷ್ಟ್ರಗಳಲ್ಲಿ ಇವು ಕಂಡುಬರುತ್ತವೆ. ಇವುಗಳಲ್ಲಿ ಸವನ್ನಾದ ಆನೆಯು ವಿಶ್ವದ ಅತಿದೊಡ್ಡ ಗಾತ್ರದ ಆನೆ ಮತ್ತು ನೆಲದ ಮೇಲೆ ಜೀವಿಸುವ ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡದು. ಗಂಡಾನೆಯ ಸರಾಸರಿ ಎತ್ತರ 10 ಅಡಿ ಮತ್ತು ತೂಕ ಸುಮಾರು 7,000 ಕಿಲೋಗ್ರಾಂ. ಕೆಲವೊಮ್ಮೆ ಗಂಡಾನೆಯು 12 ಅಡಿಗಳಷ್ಟು ಎತ್ತರ ಇರುವುದೂ ಉಂಟು. ಹೆಣ್ಣಾನೆಗಳು ಗಂಡಿಗಿಂತ ತುಂಬ ಚಿಕ್ಕ ಗಾತ್ರದವು. ಸವನ್ನ ಆನೆಗಳು ಸಾಮಾನ್ಯವಾಗಿ ಬಯಲುಮಾಳ, ಔಗು ಪ್ರದೇಶ ಮತ್ತು ಸರೋವರಗಳ ತೀರದಲ್ಲಿ ಹಿಂಡಿನಲ್ಲಿ ಜೀವಿಸುತ್ತವೆ. ಸಹರಾ ಮರುಭೂಮಿ ದಕ್ಷಿಣಕ್ಕಿರುವ ಸವನ್ನ ಹುಲ್ಲುಗಾವಲು ಪ್ರದೇಶದಲ್ಲಿ ಇವು ವ್ಯಾಪಕವಾಗಿ ಕಾಣಬರುತ್ತವೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಆಫ್ರಿಕನ್ ಆನೆಯ ಇನ್ನೊಂದು ತಳಿ ಸವನ್ನ ಆನೆಗಳಿಗಿಂತ ಇವುಗಳ ಕಿವಿಗಳು ಚಿಕ್ಕದಾಗಿರುತ್ತವೆ. ಅಲ್ಲದೆ ಇವುಗಳ ದಂತವು ತೆಳುವಾಗಿ ನೇರವಾಗಿ ಇರುವುದಲ್ಲದೆ ಹೊರಬಾಗುವಿಕೆಯೂ ಸಹ ಕಡಿಮೆ ಇರುತ್ತದೆ. 10 ಅಡಿಗಳಷ್ಟು ಎತ್ತರಕ್ಕೆ ಬೆಳೆಯಬಲ್ಲ ಈ ಕಾಡಿನ ಆನೆಯು 4500 ಕಿಲೋಗ್ರಾಂವರೆಗೆ ತೂಗುವುದು. ಹೊರಗಿನ ಪ್ರಪಂಚಕ್ಕೆ ಸುಲಭವಾಗಿ ಕಾಣಿಸಿಕೊಳ್ಳುವ ಸವನ್ನ ಆನೆಗಳ ಬಗ್ಗೆ ತಿಳಿದಿರುವಷ್ಟು ವಿಷಯಗಳು ಕಾಡಿನ ಆನೆಗಳ ಬಗ್ಗೆ ತಿಳಿಯುವುದಿಲ್ಲ. ಪರಿಸರ ರಕ್ಷಣಾ ಕಾಯ್ದೆಗಳು ಮತ್ತು ರಾಜಕೀಯ ಅಡೆತಡೆಗಳಿಂದಾಗಿ ಕಾಡಾನೆಗಳ ಅಧ್ಯಯನ ಬಹಳ ಪ್ರಗತಿ ಕಂಡಿಲ್ಲ. ಮರುಭೂಮಿಯಲ್ಲಿ ಬದುಕುವ ಆನೆಯು ಸಾಮಾನ್ಯವಾಗಿ ಆಫ್ರಿಕನ್ ಮರುಭೂಮಿ ಆನೆ ಎಂದು ಕರೆಯಲ್ಪಡುತ್ತದೆ. ಇದು ಆಫ್ರಿಕಾದ ನೈಮಿಷಿಕ ಮತ್ತು ಸಹರಾ ಮರುಭೂಮಿಗಳಲ್ಲಿ ಕಂಡುಬರುತ್ತವೆ. ಇವು ಸಾಮಾನ್ಯ ಆನೆಗಳಿಗಿಂತ ಕೆಲವೊಂದು ವಿಭಿನ್ನ ವೈಶಿಷ್ಟ್ಯಗಳನ್ನು ಹೊಂದಿವೆ. ಇವುಗಳು ನಿಜವಾದ ಪ್ರಜಾತಿಯ ವಿಭಜನೆಯಲ್ಲ, ಆದರೆ ಪರಿಸರಕ್ಕೆ ಹೊಂದಿಕೊಂಡಿರುವ ವಿಶೇಷ ರೂಪಾಂತರಗಳು ಮಾತ್ರ. ಮರುಭೂಮಿ ಆನೆಯ ವೈಶಿಷ್ಟ್ಯತೆಗಳೆಂದರೆ ಕಡಿಮೆ ಗಾತ್ರದ ದೇಹ. ಇವು ಸಾಮಾನ್ಯ ಆನೆಗಳಿಗೆ ಹೋಲಿಸಿದರೆ ಸ್ವಲ್ಪ ಸಣ್ಣ ಗಾತ್ರದಲ್ಲಿರುತ್ತವೆ ಮತ್ತು ಕಡಿಮೆ ತೂಕದ ಶರೀರ. ಮರುಭೂಮಿಯಲ್ಲಿ ಓಡಾಡಲು ಸುಲಭವಾಗುವಂತೆ ದೇಹವು ಹೆಚ್ಚು ತೂಕವಿಲ್ಲದಂತೆ ರೂಪಾಂತರಗೊಂಡಿದೆ. ಅನೇಕ ಕಿಲೋಮೀಟರ್ ನಡಿಗೆ ಅಂದರೆ ಈ ಆನೆಗಳು ದಿನಕ್ಕೆ 60ರಿಂದ 70 ಕಿಲೋಮೀಟರ್ ದೂರವನ್ನು ನೀರನ್ನು ಹುಡುಕಲು ನಡೆಯುತ್ತವೆ. ಜಾಡು ಮುಸುಕಾಗಿ ಜೀವನೋಪಾಯ. ಮರುಭೂಮಿಯಲ್ಲಿ ನೀರು ಸಿಗದ ಕಾರಣ ಈ ಆನೆಗಳು ಹಣ್ಣು, ಬುಡಗಳು ಮತ್ತು ಮರದ ಬೇರಿನಿಂದ ತೇವ ಶಕ್ತಿ ಪಡೆಯುತ್ತವೆ. ತೀವ್ರ ಸ್ಮರಣೆ ಮತ್ತು ನ್ಯಾವಿಗೇಷನ್ ಶಕ್ತಿ. ಹಲವು ವರ್ಷಗಳ ಹಿಂದಿನ ನೀರಿನ ಮೂಲಗಳನ್ನು ನೆನಪಿಡುವ ಶಕ್ತಿ ಇವುಗಳಿಗೆ ಇರುತ್ತದೆ.
ಕಡಿಮೆ ಓಲೆಗಳು. ಇವು ಹೆಚ್ಚಿನ ಸಮಯ ಮರಳು ಹಾಗೂ ಬಿಸಿಲಿನಲ್ಲಿ ಕಳೆಯುವ ಕಾರಣ ಕಾಂಪ್ಯಾಕ್ಟ್ ಕಿವಿಗಳನ್ನು ಹೊಂದಿರುತ್ತವೆ. ಇದು ಬಿಸಿಲಿನಿಂದ ರಕ್ಷಣೆ ಕೊಡುತ್ತದೆ. ಸಮುದಾಯ ಪ್ರಿಯ ಆದರೆ ಚಲಿಸುತ್ತಿರುವ ಗುಂಪುಗಳು. ಮರುಭೂಮಿಯಲ್ಲಿ ಆಹಾರ ಹಾಗೂ ನೀರಿಗಾಗಿ ಈ ಆನೆಗಳು ನಿರಂತರವಾಗಿ ಚಲಿಸುತ್ತಿರುವ ಗುಂಪುಗಳಲ್ಲಿ ಇರುತ್ತವೆ. ಆಫ್ರಿಕನ್ ಆನೆಗಳಿಗೆ ದೀರ್ಘಕಾಲ ನೀರಿಲ್ಲದೆ ತಾಳುವ ಶಕ್ತಿ ಇರುತ್ತದೆ. ಇವು ಹೆಚ್ಚು ದಿನಗಳವರೆಗೆ ನೀರಿಲ್ಲದೆ ಪರಿಸ್ಥಿತಿಯಲ್ಲಿ ಬಾಳಬಲ್ಲವು. ದೇಹದ ಒಳಗಿನ ನೀರನ್ನು ಸುರಕ್ಷಿತವಾಗಿ ಬಳಸಿಕೊಳ್ಳುವ ವೈಶಿಷ್ಟ್ಯ ಇವುಗಳಿಗೆ ಇದೆ. ತಗ್ಗಿದ ಶರೀರದ ತೂಕ. ಆಫ್ರಿಕನ್ ಆನೆಗಳಿಗೆ ಪರಿಸರಕ್ಕೆ ಹೊಂದಿಕೊಳ್ಳುವ ಶಕ್ತಿ ಇರುತ್ತದೆ. ಬಿಸಿ ವಾತಾವರಣ, ಕಡಿಮೆ ಆಹಾರ ಮತ್ತು ನೀರಿನ ಕೊರತೆಯಂತಹ ಪರಿಸ್ಥಿತಿಗಳಿಗೆ ಹೊಂದಿಕೊಳ್ಳುವ ಅಪಾರ ಶಕ್ತಿಯನ್ನು ಇವುಗಳಲ್ಲಿ ನೋಡಬಹುದು. ಇವುಗಳು ಬಹುಪಾಲು ಆಫ್ರಿಕಾದ ನಮೀಬಿಯಾವನ್ನು ಸೇರಿರುವ ಮರುಭೂಮಿಗಳಲ್ಲಿ ಕಂಡುಬರುವ ಆನೆಗಳಾಗಿವೆ. ಮರುಭೂಮಿ ಆನೆ ನೀರು ಕುಡಿಯುವ ವಿಧಾನಗಳೆಂದರೆ ನೀರಿನ ಮೂಲಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದು. ಮರುಭೂಮಿ ಆನೆಗಳು ಶಕ್ತಿಶಾಲಿ ಸ್ಮರಣೆ ಹೊಂದಿದ್ದು ವರ್ಷಗಳ ಹಿಂದಿನ ನೀರಿನ ಸ್ಥಳಗಳನ್ನು ನೆನಪಿನಲ್ಲಿ ಇಟ್ಟುಕೊಂಡಿರುತ್ತವೆ. ತೀರಾ ಬಿಸಿಲು ದಿನಗಳಲ್ಲೂ ಇವು ಆ ಪ್ರದೇಶಗಳಿಗೆ ಸಾಗುತ್ತವೆ. ಮಣ್ಣು ಆಳವಾಗಿ ತೊಡೆದು ನೀರನ್ನು ತರುವಿಕೆ. ಕೆಲವು ಆನೆಗಳು ಬಾವಿ ತರಹ ಆಗಿ ಮಣ್ಣನ್ನು ಉಬ್ಬಿಸಿ ಆಳವಾಗಿ ತೋಡಿ ಭೂಗತ ನೀರನ್ನು ಹಿಮ್ಮೆಟ್ಟಿ ತೆಗೆಯುತ್ತವೆ. ತಮ್ಮ ಹುಳ್ಳು ಅಂದರೆ ತುಂಡು ಬಳಸಿ ನೀರನ್ನು ಎತ್ತಿ ಕುಡಿಯುತ್ತವೆ. ಹಣ್ಣುಗಳು ಮತ್ತು ಸೊಪ್ಪಿನಿಂದ ತೇವ ಪಡೆಯುವುದು. ಮರಗಳು, ಬೇರುಗಳು, ಸೊಪ್ಪು, ಬಾಳೆಹಣ್ಣು ಮುಂತಾದವುಗಳಲ್ಲಿ ಇರುವ ತೇವವನ್ನು ಸೇವಿಸಿ ದೇಹದಲ್ಲಿ ನೀರಿನ ಸಮತೋಲನವನ್ನು ಕಾಯ್ದುಕೊಳ್ಳುತ್ತವೆ. ವರ್ಷಾಕಾಲದಲ್ಲಿ ಅಂದರೆ ಪ್ರತಿ ವರ್ಷ ನೀರನ್ನು ಸಂಗ್ರಹಿಸುವ ಗುಂಡಿಗಳನ್ನು ನೆನಪಿಡುವುದು. ಕೆಲ ಮರುಭೂಮಿ ಆನೆಗಳು ಮಳೆಗಾಲದಲ್ಲಿ ನೀರು ತುಂಬುವ ಗುಂಡಿಗಳನ್ನು ಗುರುತಿಸಿ ಬಿಸಿಲು ಸಮಯದಲ್ಲೂ ಆ ಸ್ಥಳಗಳಿಗೆ ತೆರಳಿ ನೀರನ್ನು ಕುಡಿಯುತ್ತವೆ. ತಮ್ಮ ಸಮಾಜದಿಂದ ಸಹಾಯ ಪಡೆಯುವುದು. ಗುಂಪಿನಲ್ಲಿ ತಾಯಿಗಳು ಅಥವಾ ಹಿರಿಯ ಆನೆಗಳು ಹೊಸ ಆನೆಗಳಿಗೆ ನೀರಿನ ಸ್ಥಳಗಳ ಬಗ್ಗೆ ಮಾರ್ಗದರ್ಶನ ನೀಡುತ್ತವೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.